Friends, welcome back my channel. Friends, ಇವತ್ತು ಒಂದು ಬ್ರೈಡಲ್ ಸೀರೆ ಕುಚ್ಚು ಡಿಸೈನ್ ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಡಿಸೈನ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಈ ಡಿಸೈನ್ ಹಾಕೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಫ್ರೆಂಡ್ಸ್, ನಾನಿಲ್ಲಿ ಆರೆಳೆ ಥ್ರೆಡ್ನ ತೊಗೊಂಡಿದ್ದೀನಿ ನೋಡಿ, ಮತ್ತು ಸೆವೆನ್ ನಂಬರ್ ನೀಡಲ್ನ ತೊಗೊಂಡಿದ್ದೀನಿ ನೋಡಿ. ಮೊದಲಿಗೆ ಟೆನ್ ಅಥವಾ ಲೆವೆನ್ ಯೂಸ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಮೊದಲಿಗೆ ಸಿಂಗಲ್ not ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗಲ್ಲಿ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಎಂಡಿಂಗಲ್ಲಿ ನಾವು ಟೂ ಟೈಮ್ಸ್ ಸಿಂಗಲ್ ನಾಟ್ನ ಮಾಡಿಕೊಂಡ್ರೆ ತುಂಬ ಸ್ಟಿಫ್ ಆಗಿರುತ್ತೆ ಅಂತೇಳಿ ಟೂ ಟೈಮ್ಸ್ ಮಾಡ್ಕೊಬೇಕು, ಒನ್ ಟೈಮ್ ಕೂಡ ಮಾಡ್ಕೊಬೋದು ನೋಡಿ. ಈ ರೀತಿ ಎರಡು ಸಿಂಗಲ್ not ಆದ ನಂತರ ನೋಡಿ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೊಳ್ಳೋಣ ಫ್ರೆಂಡ್ಸ್. ನೀವು ಯಾವ ರೀತಿ ಬೀಡಾದರೂ, ರೌಂಡ್ ಬೀಡು ನೀವು ಯಾವ ರೀತಿ ಬೀಡಾದರೂ ತೊಗೋಬೋದು ನೋಡಿ. ನಾನು ಇಲ್ಲಿ ಈ ರೀತಿ ಬೀಡನ್ನ ತೊಗೊಂಡಿದ್ದೀನಿ. ಸಿಂಗಲ್ not ಆದ ನಂತರ ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ ನಾಟ್ನ ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡು ಇಲ್ಲಿಂದ ಫ್ರೆಂಡ್ಸ್ ನೀವು ಫೋರ್ ಚೈನ್ ಆದರೂ ತೊಗೋಬೋದು, ಫೈವ್ ಚೈನ್ ಆದರೂ ತೊಗೋಬೋದು. ಕುಚ್ಚಿಗೆ ಫ್ರೆಂಡ್ಸ್ ಇಲ್ಲಿಂದ ಕುಚ್ಚಿಗೆ ತೊಗೋಬೇಕು ನಾವು. ಫೋರ್ ಅಥವಾ ಫೈವ್ ಚೈನ್ ಹಾಕ್ಕೊಳ್ಳಿ. ನೀವೇನು ಲೆಂತಲ್ಲಿ ಕಟ್ತೀರೋ ಕುಚ್ಚು ಎಷ್ಟು ತಿಕ್ಕಾಗಿ ಕಟ್ತೀರೋ ನೋಡಿಕೊಂಡು ನೀವು ತೊಗೋಬೇಕು ನೋಡಿ. ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಫೋರ್ ಚೈನ್ ಹಾಕಿ ಅಲ್ಲಿಗೆ ಒಂದು ಸಿಂಗಲ್ not ಮಾಡ್ಕೊಳ್ಳಿ. ಮಾಡಿಕೊಂಡು ಮತ್ತೆ ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಒಂದು ಸೇಮ್ ಬೀಡನ್ನ ತಗೊಳ್ಳಿ. ನಾವಿಲ್ಲಿ ಕುಚ್ಚು ಅಕ್ಕಪಕ್ಕ ಬೀಡನ್ನ ತಗೊತಾ ಇದ್ದೀವಿ ನೋಡಿ. ಈ ರೀತಿ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಬೀಡನ್ನ ಲಾಕ್ ಮಾಡಿಕೊಂಡು ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ ಲಾಕ್ ನೋಡಿ. ಈ ರೀತಿ ಸಿಂಗಲ್ ಲಾಕ್ ಆದ ನಂತರ ನೋಡಿ ಮತ್ತೆ ಫ್ರೆಂಡ್ಸ್ ನಾವಿಲ್ಲಿ ಫೋರ್ ಚೈನ್ನ ತಗೊಳ್ಳೋಣ. ನೋಡಿ, ತ್ರೀ ಫೋರ್ ಫೋರ್ ಚೈನ್ನ ತಗೊಂಡು ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ not ಮಾಡ್ಕೊಳ್ಳಿ. ನೀಟಾಗಿ ಸಿಂಗಲ್ not ಮಾಡ್ಕೊಳ್ಳಿ. ಮಾಡಿಕೊಂಡು ಮತ್ತೆ ಅಲ್ಲಿಂದ ಫ್ರೆಂಡ್ಸ್ ಮತ್ತೆ ಫೋರ್ ಚೈನ್ಸ್ನ ತಗೊಳ್ಳೋಣ.
Three four, two times four ಚೈನ್ನ ತಗೋಬೇಕು. ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಒಂದು ಸಿಂಗಲ್ not ಮಾಡ್ಕೊಳ್ಳೋಣ. ಮತ್ತು ನೋಡಿ, ಈ ರೀತಿ ಆದ ನಂತರ ಒಂದು ಬೀಡ್ ತೊಗೋಬೇಕು ಫ್ರೆಂಡ್ಸ್. ನೀವಿಲ್ಲಿ ನೀವು ಯಾವ ರೀತಿ ಬೀಡ್ ಕೂಡ ಹಾಕ್ಕೋಬೋದು. ಯಾವ ನಿಮ್ಮ ಹತ್ರ ಯಾವ ರೀತಿ ಅವೈಲಬಲ್ ಇದೆಯೋ ಆ ರೀತಿ ಬೀಡನ್ನ ಹಾಕ್ಕೋಬೋದು. ಫ್ಲ್ಯಾಟ್ ಬೀಡ್ ಆಗಿರ್ಬೋದು, ಈ ರೀತಿ ರೌಂಡ್ ಬೀಡ್, ಇದೆಲ್ಲ ಬ್ರೈಡಲ್ ಲುಕ್ಗೆ ತುಂಬ ಸೂಟಬಲ್ ಆಗಿರುತ್ತೆ ಫ್ರೆಂಡ್ಸ್ ನಿಮಗೆ. ನೋಡಿ, ಅಥವಾ ನೋಡಿ ಕಾಪರ್ ಸೀರೆ ಇದ್ದರೆ ಈ ರೀತಿ ಕಾಪರ್ ಬೀಡ್ಸ್ ಆಗಿರ್ಬೋದು. ನಿಮ್ಗೆ ಯಾವ ರೀತಿ ಅವೈಲಬಲ್ ಇದೆಯೋ ಆ ರೀತಿ ಬೀಡ್ಗಳನ್ನ ನೀವು ಇಲ್ಲಿ ಯೂಸ್ ಮಾಡ್ಕೊಬೋದು. ಅಥವಾ ಆ ರೀತಿ ಯಾವುದೂ ಇಲ್ಲ ಅಂತೇಳಿದರೆ ನಾವಿಲ್ಲಿ ಹಾಕ್ಕೊಂಡ್ವಲ್ಲ ಈ ರೀತಿ ಗೋಲ್ಡ್ ಬೀಡನ್ನ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬೀಡನ್ನೇ ತೊಗೊಂಡಿದ್ದೀನಿ. ಮತ್ತೊಂದು ಬೀಡ್ ಇದೇ ಥರ ಯೂಸ್ ಮಾಡಬೇಕಂತೇನಿಲ್ಲ ಫ್ರೆಂಡ್ಸ್, ನಿಮ್ಮ ಹತ್ರ ಯಾವ ರೀತಿ ಇದೆಯೋ ಬೀಡ್ಸು ಅದನ್ನೇ ಇಲ್ಲಿ ಯೂಸ್ ಮಾಡ್ಕೊಳ್ಳಿ. ನೋಡಿ, ಮತ್ತೆ ಬೀಡ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಸಿಂಗಲ್ not ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡಿಕೊಂಡು ಮತ್ತೆ ಫ್ರೆಂಡ್ಸ್ ಫೋರ್ ಚೈನ್ಸ್ನ ತಗೋಬೇಕು. ನೋಡಿ, ತ್ರೀ ಆಯಿತು, ಫೋರ್ ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಸಿಂಗಲ್ not ಮಾಡ್ಕೋಬೇಕು. ನೋಡಿ, ಈ ರೀತಿ ರೀತಿ ಮಾಡಿಕೊಂಡು ಮತ್ತೆ ತ್ರೀ ಫೋರ್ ಫೋರ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿ ಅಲ್ಲಿಗೆ ಒಂದು ಸಿಂಗಲ್ not. ನೋಡಿ, ಈ ರೀತಿ ಮಾಡಿಕೊಂಡು ಮತ್ತೆ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡ್ ಇಲ್ಲಿ ಕುಚ್ಚು ಬರುತ್ತೆ ಫ್ರೆಂಡ್ಸ್ ಇಲ್ಲಿ, ಅದಕ್ಕೆ ಇಲ್ಲಿ ಒಂದು ಬೀಡನ್ನ ಹಾಕ್ಕೊಳ್ಳೋಣ. ಬೀಡನ್ನ ಲಾಕ್ ಮಾಡಿ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಒಂದು ಸಿಂಗಲ್ not, ಮತ್ತು ಫೋರ್ ಚೈನ್ ಹಾಕ್ಕೋಬೇಕು ಕುಚ್ಚಿಗೆ, ತ್ರೀ ಫೋರ್, ಮತ್ತು ಲಾಕ್, ಮತ್ತು ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಬೀಡ್. ನೀವು ಬೀಡ್ ಬೇಡ ಅಂತ ಹೇಳಿದರೆ ಕುಚ್ಚು ಅಕ್ಕಪಕ್ಕ ಸ್ಕಿಪ್ ಕೂಡ ಮಾಡ್ಕೊಬೋದು ಫ್ರೆಂಡ್ಸ್. ನೀವಿಲ್ಲಿ ಇವಾಗೆಲ್ಲ ತುಂಬ ಜಾಸ್ತಿ ಬೀಡ್ಗಳನ್ನ ಯೂಸ್ ಮಾಡ್ತಾಯಿದ್ದಾರೆ ಕುಚ್ಚು ಅಕ್ಕಪಕ್ಕ ಎಲ್ಲ ಟ್ರೆಂಡಿಂಗಲ್ಲಿ ಕೂಡ ಇದೆ ಈ ರೀತಿ ಡಿಸೈನ್ಗಳು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಕುಚ್ಚು ಬೇಡ ಅಂತೇಳಿದರೆ ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಇಲ್ಲಿ ಬಂದು ಕುಚ್ಚು ಬರುತ್ತೆ, ಇಲ್ಲೇನು ಎರಡು ಬೀಡ್ ಇದೆಯೋ ಇಲ್ಲಿ ಕುಚ್ಚು ಬರುತ್ತೆ. ನೋಡಿ, ಇಲ್ಲಿ ಒಂದು ಬೀಡ್ ಇದೆಯಲ್ವ, ಇಲ್ಲಿ ಆರ್ಚ್ ಬರುತ್ತೆ. ಮತ್ತು ನೋಡಿ, ಇಲ್ಲಿ ಟೂ ಬೀಡ್ ಇದೆಯಲ್ವ, ಇಲ್ಲಿ ಕುಚ್ಚು ಬರುತ್ತೆ. ನೋಡಿ, ಮತ್ತೆ ಟೂ ಟೈಮ್ಸ್ ಇಲ್ಲಿ ತಗೊಂಡಿದ್ದೀವಲ್ಲ ಫೋರ್ ಚೈನ್ ಟೂ ಟೈಮ್ಸು, ಆ ರೀತಿ ಟೂ ಟೈಮ್ಸು ಫೋರ್ ಚೈನ್ನ ತೊಗೋಬೇಕು ಫ್ರೆಂಡ್ಸ್ ಇಲ್ಲಿ.
ಫೋರ್ ಚೈನ್ಸ್ನ ತಗೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿ ಅಲ್ಲಿಗೆ ಸಿಂಗಲ್ not ಮಾಡ್ಕೊಳ್ಳಿ. ಮತ್ತೊಂದು ಟೈಮ್ ಅದೇ ರೀತಿ ಫೋರ್ ಚೈನ್ಸ್ನ ತಗೊಳ್ಳಿ, ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿ, ಮತ್ತು ಅಲ್ಲಿಗೆ ಒಂದು ಸಿಂಗಲ್ not. ಮತ್ತು ಥ್ರೆಡ್ನ ಮೇಲ್ ಮಾಡಿಕೊಂಡು ಒಂದು ಬೀಡನ್ನ ತಗೋಬೇಕು. ನೀವಿಲ್ಲಿ ಚೇಂಜಸ್ ಕೂಡ ಮಾಡ್ಕೋಬೋದು. ನಿಮ್ಮ ಹತ್ರ ಯಾವ ಯಾವ ಬೇರೆ ರೀತಿ ಬೀಡ್ಸಿದ್ರೆ ಇಲ್ಲಿ ಯೂಸ್ ಮಾಡ್ಕೋಬೋದು. ಕುಚ್ಕೊಂಥರ ಆರ್ಚ್ಕೊಂಥರ ಬೀಡನ್ನ ಹಾಕ್ಕೊಂಡು ನೀವಿಲ್ಲಿ ಮ್ಯಾಚ್ ಮಾಡ್ಕೋಬೋದು. ನೋಡಿ ಈ ರೀತಿ. ಮತ್ತು ಟೂ ಟೈಮ್ಸು ಫೋರ್ ಚೈನ್. ನೋಡಿ ಈ ರೀತಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೀಟಾಗಿ ಅಲ್ಲಿಗೆ ಒಂದು ಸಿಂಗಲ್ not. ನೋಡಿ ಫ್ರೆಂಡ್ಸ್, ಇದು ಆರ್ಚ್ ಬರುತ್ತೆ. ನೋಡಿ ಇಲ್ಲಿ ಕುಚ್ಚಿಗೆ ಮಾಡ್ಕೊಂಡಿದ್ದೀವಲ್ಲ, ಎಂಡಿಂಗಲ್ಲಿ ಕೂಡ ಇಲ್ಲಿ ನಾನು ತ್ರೀ ತ್ರೀ ಆರ್ಚಸ್ಗೆ ಎಂಡ್ ಮಾಡ್ಕೊತೀನಿ. ಅದರಿಂದ ಇಲ್ಲೂ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಕುಚ್ಚಿಗೆ ಇದು ಕುಚ್ಚು ಅಕ್ಕಪಕ್ಕ ಬರುತ್ತೆ. ನೋಡಿ ಈ ರೀತಿ ಲಾಕ್ ಮಾಡಿಕೊಂಡು four chain three four four chain ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಸಿಂಗಲ್ ಲಾಕ್. ಮತ್ತು ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಬೀಡನ್ನ ಹಾಕ್ಕೊಂಡು ಬೇಸ್ನ ನೀಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ನಿಮಗೆ ಅರ್ಥ ಆಗುತ್ತೆ. ಬೇಸ್ನ ಒಂದು ಸತಿ ಒಂದು ಸ್ಟೆಪ್ನ ಹಾಕ್ಕೊಂಡ್ರೆ ನಿಮ್ಗೆ ಅಲ್ಲೇ ಐಡಿಯಾ ಬಂದ್ಬಿಡುತ್ತೆ. ಬೇಸ್ನ ನೀಟಾಗಿ ನೋಡಿಕೊಂಡು ನೀಟಾಗಿ ಹಾಕ್ಕೊಳ್ಳಿ. ನೋಡಿ ಈ ರೀತಿ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್ ಟೂ ಆರ್ಚ್ಗೆ. ಅದಕ್ಕೆ ಇಲ್ಲಿ ಎರಡು ಸಲ ಸಿಂಗಲ್ ಕ್ರೋಶನ ಮಾಡಿ ತ್ರೀ ಚೈನ್ಸ್ನ ಎಕ್ಸ್ಟ್ರಾ ಹಾಕ್ಕೊಂಡು ನೋಡಿ ಈ ರೀತಿ ತ್ರೀ ಚೈನ್ಸ್ನ ಎಕ್ಸ್ಟ್ರಾ ಹಾಕಿ ಟೈಟ್ ಮಾಡಿಕೊಂಡು ಇದೇನು ಎಕ್ಸ್ಟ್ರಾ ಥ್ರೆಡ್ ಇದೆಯೋ ಅದನ್ನು ಟ್ರಿಮ್ ಮಾಡ್ಕೊತೀನಿ. ನೋಡಿ ಈ ಥ್ರೆಡ್ನ ಟ್ರಿಮ್ ಮಾಡಿ ಈ ಥ್ರೆಡ್ನ ಈ ಸೈಡ್ ಈ ರೀತಿ ಎಳ್ಕೊಂಡು ಟೈಟ್ ಮಾಡ್ಕೊತೀನಿ. ನೋಡಿ ಫಸ್ಟ್ ಸ್ಟೆಪ್ಪು ಫಿನಿಶ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ಕುಚ್ಚಿಗೆ ಆ ಸೈಡ್ ಈ ಸೈಡ್ ಈ ರೀತಿ ತಗೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಸೆಕೆಂಡ್ ಸ್ಟೆಪ್ ನೋಡ್ಕೊಳ್ಳೋಣ. ನೋಡಿ ಕುಚ್ಚು ಎಲ್ಲಿ ಬಂದಿದೆಯೋ ಅಲ್ಲಿ ಎರಡೆರಡು ಬೀಡಿ ಬಂದಿದೆ, ಒಂದೊಂದು ಬೀಡಿ ಇರೋ ತಾವು ನಾವು ಆರ್ಚ್ನ ಮಾಡ್ಕೊತೀವಿ.
ಲಾಕ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಇಲ್ಲಿ ಬೀಡ್ಸ್ ಹಿಂದೆ ಹಾಕ್ಕೊತೀನಿ ನೋಡಿ. ನಾನಿಲ್ಲಿ ಫೋರ್ ಚೈನ್ ಅಥವಾ ತ್ರೀ ಚೈನ್ ಬೀಡ್ಸ್ ಹಿಂದೆ ಹಾಕ್ಕೊಂಡು ನೋಡಿ, ಪಕ್ಕದ ಸಿಂಗಲ್ ಕ್ರೋಶೆ ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊತೀನಿ. ಅಲ್ಲಿಗೆ ಲಾಕ್ ಮಾಡಿ ಫೋರ್ ಚೈನ್ ಇರುತ್ತವು, ಕುಚ್ಚಿಗೆ ಫೋರ್ ಚೈನ್ ಇದೆಯಲ್ಲ ಇಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೊತೀನಿ. ಫೋರ್ ಟೈಮ್ ಮಾಡ್ಕೊತೀನಿ, ಇಲ್ಲಿ ಫೋರ್ ಟೈಮ್ ಹಿಡಿಸುತ್ತೆ. ಈ ರೀತಿ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಹತ್ರ ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಮೇಲೆ ಈ ರೀತಿ ಥ್ರೆಡ್ನ ತಗೊಂಡು ಸಿಂಗಲ್ ಕ್ರೋಶೆ ಮತ್ತು ಥ್ರೆಡ್ಡು ಫೋರ್ ಚೈನ್ನ ತಗೊಂಡು ಮತ್ತು ಸಿಂಗಲ್ ಕ್ರೋಶೆ ಇದೆಯಲ್ಲ ಬೀಡ್ ಪಕ್ಕದಲ್ಲಿ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ. ನೋಡಿ ಈ ರೀತಿ ಬೀಡ್ ಹಿಂದೆ ಹೋಗಬೇಕು. ನೀವೇನು ಫೋರ್ ಚೈನ್ ತಗೊಂಡಿದ್ದೀರಾ ಅದು ಬೀಡ್ ಹಿಂದೆ ಹೋಗಬೇಕು. ಮಾಡಿಕೊಂಡು ಮತ್ತು ನೋಡಿ one two three four four ಚೈನ್ಸ್ನ ಹಾಕ್ಕೊಂಡು ನೋಡಿ ಇಲ್ಲಿ ಎರಡು ಸಲ ಫೋರ್ ಚೈನ್ ಇದೆಯಲ್ಲ, ಫಸ್ಟ್ ಒನ್ ಸಿಂಗಲ್ ಕ್ರೋಶೆಗೆ ಈ ರೀತಿ ಲಾಕ್ನ ಮಾಡಿಕೊಂಡು ನೋಡಿ ಈ ಫೋರ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಒನ್ ಟೈಮ್ ಸಿಂಗಲ್ ಕ್ರೋಶೆ ಈ ರೀತಿ ಮಾಡ್ಕೋಬೇಕು. ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಬೀಡ್ಸ್ ಹಿಂದೆ ಇದೆ ಥ್ರೆಡ್ ಇದೆಯಲ್ಲ, ಬೀಡ್ಸ್ನ ಲಾಕ್ ಮಾಡಿಕೊಂಡಾಗ ಆ ಬೀಡ್ಸ್ ಹಿಂದೆ ಇರೋ ಥ್ರೆಡ್ಡಿಗೆ ನಾವಿಲ್ಲಿ ಸಿಂಗಲ್ ಕಂಬಗಳನ್ನ ಹಾಕ್ಕೊಬೇಕು. ನೋಡಿ ಈ ರೀತಿ ಬೀಡ್ಸ್ ಹಿಂದೆ ಇದೆಯಲ್ಲ ಥ್ರೆಡ್ಡು, ಆ ಥ್ರೆಡ್ಡಿಗೆ ಈ ರೀತಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಗ್ಯಾಪಲ್ಲಿ ಡಬಲ್ ಕ್ರೋಶೆನೇ ಬರೋದು ನೋಡಿ ಈ ರೀತಿ. ಇಲ್ಲಿ ಡಬಲ್ ಕ್ರೋಶೆ ಕಂಬ ಟ್ವೆಲ್ ಕಂಬನ ತಗೊಳ್ಳೋಣ. ಈ ಗ್ಯಾಪಲ್ಲಿ ಟ್ವೆಲ್ ಕಂಬ ಆಗುತ್ತಷ್ಟೇ.
ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ಸ್ ಹಿಂದೆ ಇರೋ ಥ್ರೆಡ್ಗೆ ನೀಡಲ್ನ ಹಾಕಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಎಲ್ರಿಗೂ ಗೊತ್ತಿರೋದೆ ಫ್ರೆಂಡ್ಸ್ ಡಬಲ್ ಕ್ರೋಶೆ. ನೋಡಿ, ಈ ರೀತಿ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ, ಬೇಸಿಕ್ ಗೊತ್ತಿಲ್ಲ ಅಂತೇಳಿದ್ರೆ ನನ್ನ ಚಾನಲಲ್ಲಿ basic part one part two ಅಂತ ಮಾಡಿದ್ದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ ಬೇಸಿಕ್ನ ತಿಳ್ಕೊಂಡು ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಬೇಸಿಕ್ ಕಲ್ತ್ಕೊಂಡ್ರೆ ನಾವು ಯಾವ ರೀತಿ ಡಿಸೈನ್ ಬೇಕಾದರೂ ನೀವಿಲ್ಲಿ ಹಾಕ್ಕೊಬೋದು. ನೋಡಿ, ಇದೇ ರೀತಿ ಇಲ್ಲಿ ಟ್ವೆಲ್ ಕಂಬನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವಿಲ್ಲಿ ಟೆನ್ ಆದರೂ ಮಾಡ್ಕೊಬೋದು, ಟ್ವೆಲ್ ಆದರೂ ಮಾಡ್ಕೊಬೋದು, ನಿಮ್ಮ ಐಡಿಯಾ ಅದು, ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, three six nine ten eleven ಆಗಿದೆ. ಇನ್ನು ಒಂದು ಲಾಸ್ಟ್ ಒನ್. ನೋಡಿ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿ ಕಂಬಗಳನ್ನ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಇಲ್ಲಿ ಫೋರ್ ಚೈನ್ ಇದೆಯಲ್ವಾ, ಈ ಫೋರ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಲಾಕ್ ಮಾಡ್ಕೊಳ್ಳಿ, ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ, ಚೈನಿಗೆ ಸೇರಿಸಿ ಮಾಡಿಕೊಂಡು ಏನು ಸಿಂಗಲ್ ಕ್ರೋಶೆ ಇದೆಯೋ ಅದ್ರ ಗ್ಯಾಪಲ್ಲೇ ನೀಡಲ್ನ ಹಾಕಿ ನೀವಿಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಇಲ್ಲಿ ನೋಡಿ ಫೋರ್ ಚೈನ್ನ ತಗೊಂಡು ತ್ರೀ ಫೋರ್ ಫೋರ್ ಚೈನ್ನ ತಗೊಂಡು ಬೀಡ್ಸ್ ನೋಡಿ, ಈ ಫೋರ್ ಚೈನ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇದೆಯಲ್ಲ ಅದಕ್ಕೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡಿಕೊಂಡು ಮತ್ತೆ ಬೀಡ್ಸ್ ಹಿಂದೆ ತ್ರೀ ಚೈನ್ನ ಹಾಕ್ಕೊಂಡು, ತ್ರೀ ಸಾಕಾಗಿಲ್ಲ ಅಂದರೆ ಫೋರೇ ಹಾಕ್ಕೊಳ್ಳಿ, ಬೀಡ್ಸ್ ದಪ್ಪ ಇರೋದ್ರಿಂದ ಫೋರೇ ತಗೊಳ್ಳಿ. ಬೀಡ್ ಫೋರ್ ತ್ರೀ ಸಾಕಾಗಿಲ್ಲ ಅಂದರೆ ಫೋರ್ ಚೈನ್ಸ್ನೇ ತಗೊಳ್ಳಿ. ಮತ್ತು ಬೀಡ್ಸ್ ಹಿಂದೆ ಈ ರೀತಿ ಥ್ರೆಡ್ನ ತಗೊಂಡು ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆನೇ ಮಾಡ್ಕೊಳ್ಳೋಣ, ಕನ್ಫ್ಯೂಸ್ ಆಗೋದು ಬೇಡ. ಕುಚ್ಚು ಏನು ಜಾಗ ಇದೆಯೋ, ಕುಚ್ಚಿಗೆ ಏನು ಜಾಗ ಇದೆಯೋ ಅಲ್ಲಿ ಫೋರ್ ಚೈನಿಗೆ ಸೇರಿಸಿ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. Four time single crochet. ನೋಡಿ, ಇದು ಎರಡೇ ಸ್ಟೆಪ್, ಒಂದೇ ಸ್ಟೆಪ್ಪಲ್ಲಿ ಕೂಡ ಮಾಡ್ಕೊಬೋದು ಫ್ರೆಂಡ್ಸ್. ಒಬ್ಬೊಬ್ರಿಗೆ ಅರ್ಥ ಆಗಲ್ಲ ಅಂತೇಳಿ ನಾನು, ಬಿಗಿನರ್ಸ್ ಎಲ್ಲ ಇರ್ತಾರಲ್ವ, ಅರ್ಥ ಆಗಲ್ಲ ಅಂತೇಳಿ ನಾನು ಎರಡು ಸ್ಟೆಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಇದು ಒಂದೇ ಸ್ಟೆಪ್ಪಲ್ಲಿ ನಾವು ಬೀಡ್ಸ್ನ ಹಾಕ್ಕೊತೀವಲ್ಲ, ಹಾಗೆ ಕೂ ಆವಾಗ ಉಲ್ಟಾ ಮಾಡ್ಕೊಂಡು ನಾವು ಆರ್ಚ್ನ ಮಾಡ್ಕೊಬೋದು ಫ್ರೆಂಡ್ಸ್. ಆ ರೀತಿ ಕೂಡ ಮಾಡ್ಕೊಬೋದು. ನೋಡಿ, ಈ ರೀತಿ ಮಾಡಿಕೊಂಡು ಮತ್ತೆ ಫೋರ್ ಚೈನ್ಸ್ನ ತಗೊಂಡು ಬೀಡ್ಸ್ ಹಿಂದೆಯಿಂದ ನೋಡಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಇದಕ್ಕೆ ಲಾಕ್ನ ಮಾಡ್ಕೊಳ್ಳಿ.
ಥ್ರೆಡ್ನ ತಂದು ನೋಡಿ ಈ ರೀತಿ ಲಾಕ್ ಮಾಡಿಕೊಂಡು ಮತ್ತೆ ಫೋರ್ ಚೈನ್ ಇರುತ್ತೆ ಸಿಂಗಲ್ ಕ್ರೋಶೆ ಪಕ್ಕ ಟೂ ಟೈಮ್ಸು, ಅಲ್ಲಿ ಮೊದಲನೇ ಫೋರ್ ಚೈನ್ ಗ್ಯಾಪಿಗೆ ಫೋರ್ ಚೈನ್ ಹಾಕ್ಕೋಬೇಕು. ಮತ್ತು ಇಲ್ಲಿ ನೋಡಿ, ಮತ್ತೆ ಇಲ್ಲಿ ಒಂದು ಚೈನಿಗೆ ಸೇರಿಸಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಬೀಡ್ಸ್ ಹಿಂದೆ ಇದೆಯಲ್ಲ, ಬೀಡ್ಸ್ ಹಿಂದೆ ಥ್ರೆಡ್ ಇದೆಯಲ್ಲ ಫ್ರೆಂಡ್ಸ್, ಆ ಥ್ರೆಡ್ಡಲ್ಲಿ ನೋಡಿ ಬೀಡ್ಸ್ ಹಿಂದೆ ಇದೆಯಲ್ಲ ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಂಡು ಬೀಡ್ಸ್ ಹಿಂದೆ ಥ್ರೆಡ್ ಇದೆಯಲ್ಲ ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ. ಇಲ್ಲಿ ಹನ್ನೆರಡು ಡಬಲ್ ಕ್ರೋಶೆನ ಕಂಪ್ಲೀಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಹನ್ನೆರಡು ಡಬಲ್ ಕ್ರೋಶೆನ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಫಸ್ಟ್ ಫಸ್ಟ್ ಟೈಮು ಈ ರೀತಿ ಇರುತ್ತೆ, ಫ್ಲ ಸ್ವಲ್ಪ ಈ ರೀತಿ ಇದಾಗುತ್ತೆ. ಸೆಕೆಂಡ್ ಇದ್ರ ಮೇಲೆ ಇನ್ನೂ ಒಂದು ಸ್ಟೆಪ್ ಬರುತ್ತಲ್ಲ, ಆವಾಗ ಫಿಟ್ಟಾಗಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದು ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿ ಮತ್ತೆ ಆರ್ಚ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಇದು ಆರ್ಚ್ನ ಕಂಪ್ಲೀಟ್ ಮಾಡಿ ಇಲ್ಲಿ ಚೈನ್ ಒಳಗಡೆ ಫೋರ್ ಚೈನ್ ಒಳಗಡೆ ಲಾಕ್ ಮಾಡಿಕೊಂಡು ಮತ್ತು ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ ಮಾಡಿ ಫೋರ್ ಚೈನ್ ಗ್ಯಾಪಲ್ಲಿ ಫೋರ್ ಚೈನ್ ಹಾಕಿ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ ಮಾಡಿ ಬೀಡ್ಸ್ ಹಿಂದೆ ಮತ್ತು ಫೋರ್ ಚೈನ್ನ ಮಾಡಿಕೊಂಡು ಲಾಕ್ ಮೇಲೆ ಲಾಕ್ ಮಾಡಿ ಮತ್ತು ಫೋರ್ ಚೈನ್ ಇದು ಕುಚ್ಚಿಗೆ ಇದಕ್ಕೆ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಲಾಕ್ ಮೇಲೆ ಲಾಕ್ ಮತ್ತು ಫೋರ್ ಚೈನ್ಗೆ ಬೀಡ್ ಹಿಂದೆ ಫೋರ್ ಚೈನ್ ಹಾಕಿ ಸಿಂಗಲ್ ಕ್ರೋಶೆ ಇರುತ್ತೆ ಸಿಂಗಲ್ ಕ್ರೋಶೆ ಮಾಡಿ ಎಂಡ್ ಮಾಡ್ಕೊಳ್ಳಿ. ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನೀವು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿರ್ತೀರಲ್ವ, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಥ್ರೆಡ್ನ ತಗೊಂಡು ನೋಡಿ ಫ್ರೆಂಡ್ಸ್ ಈ ರೀತಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ ಅಥವಾ ಇಲ್ಲಿ ಏನು ಚೈನ್ ಹಾಕ್ಸಿ ಹಾಕಿರ್ತೀರೋ ಅದಕ್ಕೆ ನೀವು ಈ ರೀತಿ ಮಾಡ್ಕೊಳ್ಳಿ. ನಂತರ ನೋಡಿ ಫ್ರೆಂಡ್ಸ್ ಇಲ್ಲಿ ನೋಡಿ ಇಲ್ಲಿ ಒಂಥರ ಒಳ್ಳೆ ಲುಕ್ನ ಕೊಡುತ್ತೆ. ನೋಡಿ ಇಲ್ಲಿ ಈ ಫೋರ್ ಚೈನ್ ಏನು ಹಾಕಿದಿರೋ ಬೀಡಿಂದೆ ಆ ಫೋರ್ ಚೈನ್ ಒಳಗಡೆ ಈ ರೀತಿ ನೋಡಿ ನೋಡಿ ಈ ರೀತಿ ನೋಡಿ ಈ ರೀತಿ ಸಿಂಗಲ್ ಕ್ರೋಶೆನ ಮಾಡ್ಕೊಂಡ್ಮೇಲೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಏನು ಫೋರ್ ಚೈನ್ ತಗೊಂಡಿರ್ತೀರೋ ಆ ಫೋರ್ ಚೈನ್ಗೆ ಸೇರಿಸಿ ನೋಡಿ ನೀಡ್ಲು ಮೇಲೆ ಮೂರು ಥ್ರೆಡ್ ಸಿಗುತ್ತೆ. ನೋಡಿ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫೋರ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡಾಗ ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ. ಆ ಮೂರು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ನೀವಿಲ್ಲಿ ಎಳ್ಕೊಳ್ಳಿ.
ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫೋರ್ ಚೈನ್ ಗ್ಯಾಪಲ್ಲಿ ನೀ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಮೂರು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಈ ರೀತಿ ಎಳ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ತುಂಬ ಈಸಿ. ನೋಡಿ ಈ ರೀತಿ ಆ ಫೋರ್ ಚೈನ್ ಏನು ಗ್ಯಾಪ್ ಇದೆಯೋ ಆ ಫೋರ್ ಚೈನ್ ಗ್ಯಾಪು ಫಿಲ್ ಆಗಬೇಕು, ಆ ರೀತಿ ನೀವಿಲ್ಲಿ ಮಾಡ್ಕೊಳ್ಳಿ. ನೋಡಿ ಲಾಸ್ಟ್ ಒನ್ ಮಾಡ್ಕೊತೀನಿ. ಇಲ್ಲಿ ಅಷ್ಟು ಇಷ್ಟೇ ಅಂತೇನಿಲ್ಲ, ನಿಮ್ಗೆ ಅದು ಫಿಲ್ ಆಗಬೇಕು, ಆ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ ನೆಕ್ಸ್ಟ್ ಇಲ್ಲಿ ಸಿಂಗಲ್ ಕ್ರೋಶೆ ಇದೆಯಲ್ಲ, ಆ ಸಿಂಗಲ್ ಕ್ರೋಶೆಗೆ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನೀವಿಲ್ಲಿ ಏನು ಫೋರ್ ಚೈನ್ ಚ ಕುಚ್ಚಿಗೆ ತಗೊಂಡಿದ್ದೀರೋ ಇದ್ರ ಮೇಲೆ ಸಿಂಗಲ್ ಕ್ರೋಶೆ ಮಾಡಿದ್ದೀರಲ್ವ, ಇದ್ರ ಮೇಲೆ ಮತ್ತೆ ಸಿಂಗಲ್ ಕ್ರೋಶೆನಾದರೂ ಮಾಡ್ಬೋದು, ಅಥವಾ ಇಲ್ಲಿಂದ ನೋಡಿ ಫೋರ್ ಚೈನ್ ಹಾಕಿ ಹಾಗೆ ಕೂಡ ಮಾಡ್ಕೊಬೋದು. ನೀವು ಇಲ್ಲಿ ಎರಡು ಸೇರಿಸಿ ಕುಚ್ಚನ್ನ ಕಟ್ಕೊಳ್ಳೋದ್ರಿಂದ ನೀವು ಆ ರೀತಿ ಕೂಡ ಮಾಡ್ಕೋಬೋದು, ಈ ರೀತಿ ಕೂಡ ಮಾಡ್ಕೊಬೋದು. ನೋಡಿ ಇಲ್ಲಿ ಸಿಂಗಲ್ ಕ್ರೋಶೆ ಇದೆಯಲ್ಲ, ಅದ್ರ ಮೇಲೆ ಫೋರ್ ಚೈನ್ ಹಾಕಿ ಲಾಕ್ನ ಮಾಡ್ಕೋಬೇಕು. ಮಾಡಿಕೊಂಡು ನೋಡಿ ಮತ್ತೆ ಏನು ಫೋರ್ ಚೈನ್ ಗ್ಯಾಪ್ ಇದೆಯೋ ಇಲ್ಲಿ ಈ ಗ್ಯಾಪಲ್ಲಿ ನೀಡಲ್ನ ಒನ್ ಟೈಮ್ ನೀಡಲ್ ಮೇಲೆ ಥ್ರೆಡ್ನ ಸುತ್ತಕೊಂಡು ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಈ ರೀತಿ ಮೂರು ಥ್ರೆಡ್ ಇರುತ್ತೆ ನೀಡ್ಲು ಮೇಲೆ, ಮೂರು ಥ್ರೆಡ್ಡು ಸೇರಿಸಿ ಥ್ರೆಡ್ನ ಈ ರೀತಿ ಎಳ್ಕೋಬೇಕು. ಈ ರೀತಿ ಮಾಡ್ಕೋಬೇಕು. ಇಲ್ಲಿ ಒಂದು ನ್ಯೂ ಡಿಸೈನೇ ಕ್ರಿಯೇಟ್ ಆಯಿತು ನೋಡಿ. ಲೆಂತಿ ಆಗಿದೆ ಫ್ರೆಂಡ್ಸ್ ವಿಡಿಯೋ, ಸಪೋರ್ಟ್ ಮಾಡಿ ಆದಷ್ಟು ಫ್ರೆಂಡ್ಸ್. ನಾನು ಪುಟ್ಟದಾಗೆಲ್ಲ ತೋರ್ಸೋಕ್ಕಾಗಲ್ಲ ಅಲ್ವಾ, ನಿಮಗೂ ಅರ್ಥ ಆಗಬೇಕಲ್ವ, ಅದಕ್ಕೋಸ್ಕರ ನಾನು ವಿಡಿಯೋನ ಲೆಂತಾಗಿ ಬಿಟ್ಟಿದ್ದೀನಿ. ನೋಡಿಕೊಂಡು ನೀವು ಮಾಡ್ಕೊಳ್ಳಿ ನೀಟಾಗಿ. ಸ್ಕಿಪ್ ಮಾಡಿ ನೋಡಿದ್ರೆ ದಯವಿಟ್ಟು ಅರ್ಥ ಆಗಲ್ಲ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಡಿಸೈನ್ ಅರ್ಥ ಆಗುತ್ತೆ. ನೋಡಿ ನೀಟಾಗಿ ಇದು ಫಿಲ್ ಆಗಬೇಕು. ಆ ರೀತಿ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಏನಿದೆಯೋ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿ ನಾವು ನೋಡಿ ಈ ರೀತಿ ಇದೆ. ಇಲ್ಲಿ ಇಲ್ಲಿ ನೋಡಿ ಈ ಫೋರ್ ಚೈನ್ ಇದೆಯಲ್ಲ, ಈ ಫೋರ್ ಚೈನ್ಗೆ ಇಲ್ಲಿ ಟೂ ಟೈಮ್ಸ್ ನೋಡಿ ಟೂ ಟೈಮ್ಸು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ನೋಡಿ ಟೂ ಟೈಮ್ಸ್ ಮಾಡ್ಕೊಳ್ಳಿ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಟೂ ಟೈಮ್ಸ್ ಮಾಡ್ಕೊಂಡಿದ್ದೀನಿ, ಎರಡು ಅಥವಾ ತ್ರೀ ಟೈಮ್ಸ್ ಕೂಡ ಮಾಡ್ಕೊಬೋದು. ಇಲ್ಲಿ ನೋಡಿ ತ್ರೀ ಟೈಮ್ಸ್ ಕೂಡ ಮಾಡ್ಕೋಬೋದು. ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಫಸ್ಟ್ ಒನ್ನು ಕಂಬದ ಗ್ಯಾಪ್ ಇದೆಯಲ್ವ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬನೇ ತಗೊಂಡೆ. ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಅದೇ ಗ್ಯಾಪಲ್ಲಿ ನೀವು ಏನು ಗ್ಯಾಪಲ್ಲಿ ಥ್ರೆಡ್ನ ತಗೊಂಡು ಕಂಬ ಮಾಡಿದ್ರು ಅದೇ ಗ್ಯಾಪಲ್ಲಿ ನಾನು ಮತ್ತೊಂದು ಕಂಬ ತಗೊಂಡೆ. ಈ ರೀತಿ ಎರಡು ಕಂಬ ತಗೊಂಡೆ. ಎರಡು ಕಂಬ ತಗೊಂಡು ಮತ್ತೆ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು next one gap, second one ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿ ಒಂದು ಗ್ಯಾಪಲ್ಲಿ ಎರಡು ಸಾರಿ ಫ್ರೆಂಡ್ಸ್, ಒಂದು ಗ್ಯಾಪಲ್ಲಿ ಎರಡು ಸಲ ಕಂಬ ತಗೋಬೇಕು ನೀವಿಲ್ಲಿ. ಇದೊಂದು ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದು ಗ್ಯಾಪಲ್ಲಿ ಟೂ ಟೈಮ್ಸು ತಗೋಬೇಕು ನೀವಿಲ್ಲಿ. ನೋಡಿ, ಟೂ ಟೈಮ್ಸ್ ತಗೋಬೇಕು. ನಾವೆಲ್ಲ ಒನ್ ಟೈಮ್ ತಗೊತಾ ಇದ್ದೀವಲ್ವ, ಇಲ್ಲಿ ಟೂ ಟೈಮ್ಸು ತಗೋಬೇಕು. ಈ ರೀತಿ ಈ ರೀತಿ ಟೂ ಟೈಮ್ಸ್ ತಗೊಳ್ಳಿ ನೀವು. ಹನ್ನೆರಡು ಕಂಬ ಅಂದರೆ ಆರು ಗ್ಯಾಪಲ್ಲಿ ಹನ್ನೆರಡು ಕಂಬ ಆಗಬೇಕು, ಆ ರೀತಿ ಮಾಡ್ಕೊಳ್ಳಿ. ಇದು ಆರು ಗ್ಯಾಪಲ್ಲಿ ಹನ್ನೆರಡು ಕಂಬ, ಒಂದು ಗ್ಯಾಪಲ್ಲಿ ಎರಡು ಕಂಬ. ನೋಡಿ ಇಲ್ಲಿ one two three four, four ಗ್ಯಾಪೆಲ್ಲ ಆಯಿತು. ಫಿಫ್ತ್ ಗ್ಯಾಪಲ್ಲಿ ನೋಡಿ, ಫಿಫ್ತ್ ಗ್ಯಾಪಲ್ಲಿ ಎರಡು ಕಂಬ, ನೋಡಿ ಎರಡು ಕಂಬ ಆಯಿತು. ಮತ್ತು ಸಿಕ್ಸ್ತ್ ಒನ್ ಗ್ಯಾಪಲ್ಲಿ ನೋಡಿ ಮತ್ತೆ ಎರಡು ಕಂಬ, ಎರಡು ಕಂಬನ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೀವೊಂದಿಲ್ಲಿ ಬೀಡನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಆ್ಯಡ್ ಬೇಕಾದರೂ ಮಾಡ್ಬೋದು, ಅಥವಾ ಕುಚ್ಚಿಗೆ ಇಲ್ಲಿ ಚೈನ್ಸ್ ಕೂಡ ಬೇಕಾದರೂ ನೀವೆಲ್ಲ ಹಾಕೋಬೋದು. ನಾನು ಬೀಡನ್ನ ಆ್ಯಡ್ ಮಾ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಇಲ್ಲಿ ಒಂದು ಮೀಡಿಯಮ್ ಸೈಜ್ನ ಬೀಡನ್ನ ತೊಗೊತೀನಿ ಇಲ್ಲಿ ನಾನು. ನೋಡಿ ಟೂ ಎಮ್ ಎಮ್ ತೊಗೊತೀನಿ ಫ್ರೆಂಡ್ಸ್. ನಾನಿಲ್ಲಿ ಟೂ ಎಮ್ ಎಮ್ ಬೀಡನ್ನ ತೊಗೊತೀನಿ. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿ ನೋಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು next one gap, seventh one ಗ್ಯಾಪಲ್ಲಿ ಈ ರೀತಿ ಎರಡು ಕಂಬನ ತಗೊತೀನಿ. ಒಂದು ಗ್ಯಾಪಲ್ಲಿ ಫ್ರೆಂಡ್ಸ್ ಎರಡು ಕಂಬ, ಒಂದು ಗ್ಯಾಪಲ್ಲಿ ಎರಡು ಕಂಬ. ಇದಾಯಿತು. ಇದಾದ ನಂತರ ನೋಡಿ ಎಲ್ಲಿಗೆ ಬರುತ್ತೆ ನೀಟಾಗಿ ನೋಡಿಕೊಂಡು ಏನು ಫಾ ಫೋರ್ ಚೈನ್ ಇದೆಯೋ ಫೋರ್ ಚೈನ್ ಗ್ಯಾಪಲ್ಲಿ ತ್ರೀ ಟೈಮ್ಸು ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ತ್ರೀ ಟೈಮ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ತ್ರೀ ಟೈಮ್ಸ್ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಮತ್ತೆ ನೋಡಿ ಈ ಫೋರ್ ಚೈನ್ ಗ್ಯಾಪ್ ಇದೆಯಲ್ಲ ಬೀಡ್ಸಿಂದೆ, ಅದರಲ್ಲಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಹಾಫ್ ಡಬಲ್ ಕ್ರೋಶೆ ನೋಡಿ ಈ ರೀತಿ ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಹಾಫ್ ಡಬಲ್ ಕ್ರೋಶೆನ ಮಾಡ್ಕೋಬೇಕು.
ನೋಡಿ, ನಾನು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ತೋರಿಸ್ತೀನಿ. ಅಲ್ಲಿ ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಿ ಅಲ್ವಾ, ಸೇಮ್ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಫಾಸ್ಟಾಗಿ ತೋರಿಸಿದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಫೋರ್ ಚೈನ್ ತಗೋಬೇಕು. ಇಲ್ಲಿ ನೀವು ಸಿಂಗಲ್ ಕ್ರೋಶೆ ಮೇಲೆ ಮಾಡ್ಕೊ ಸಿಂಗಲ್ ಕ್ರೋಶೆ ಮಾಡಿದ್ದೀರಲ್ಲ ಫೋರ್ ಚೈನ್ಗೆ ಕುಚ್ಚಿ ಸ್ಪೇಸಲ್ಲಿ, ಇಲ್ಲಿ ಚೈನ್ ಆದರೂ ತೊಗೋಬೋದು ನೀವು, ಇಲ್ಲ ಆ ಸಿಂಗಲ್ ಕ್ರೋಶೆ ಮೇಲೇ ನೀವು ಮತ್ತೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೋದು. ಆ ಗ್ಯಾಪಲ್ಲಿ ಮತ್ತೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೋದು. ನಾನಿಲ್ಲಿ ಫೋರ್ ಚೈನ್ಸ್ನ ತಗೊಂಡು ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೊತೀನಿ. ಮಾಡಿಕೊಂಡು ಮಾಡಿಕೊಂಡು ಮತ್ತೆ ಬೀಡಿ ಹಿಂದೆ ಇರೋ ಫೋರ್ ಚೈನ್ಗೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಇಲ್ಲಿ ಹಾಫ್ ಕ್ರೋಶೆನ ಮಾಡ್ಕೊತೀನಿ. ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ. ಮತ್ತು ನೋಡಿ ಇಲ್ಲಿ ಫೋರ್ ಚೈನ್ ಗ್ಯಾಪಲ್ಲಿ three time single crochet, three time ಸಾಕು, ತ್ರೀ ಟೈಮ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ತ್ರೀ ಟೈಮ್ ಸಿಂಗಲ್ ಕ್ರೋಶೆ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಫಸ್ಟ್ ಒನ್ ಗ್ಯಾಪ್ ಇದೆಯಲ್ವ, ಅಲ್ಲಿ ನೀವು ಡಬಲ್ ಕ್ರೋಶೆ ಕಂಬನ ತಗೋಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡು ಡಬಲ್ ಕ್ರೋಶೆ ಕಂಬನ ತಗೋಬೇಕು. ಒಂದು ಗ್ಯಾಪಲ್ಲಿ ಎರಡು ಡಬಲ್ ಕ್ರೋಶೆ ಕಂಬ. ನೋಡಿ ಈ ರೀತಿ ಮಾಡ್ಕೊತ ಹೋಗ್ಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಡಿಸೈನ್ ಬಂದಿದೆ ಅಂತೇಳಿ ನೋಡ್ತಾ ಇರ್ಬೋದು ನೀವು. ನೋಡಿ ಇದು ಏನಿದೆಯೋ ನೋಡಿ, ಆವಾಗಲೇ ಈ ರೀತಿ ಬೆಂಡ್ ಆಗ್ತೈತಲ್ವ, ಏನು ಲೈಟ್ ಬ್ಲೂ ಕಲರು. ನೋಡಿ ಇವಾಗ ಎಷ್ಟು ಸ್ಟಿಫಾಗಿ ಡಿಸೈನ್ ಬಂದಿದೆ ಅಂತೇಳಿ. ಈ ಡಿಸೈನ್ನ ಫುಲ್ ಕಂಪ್ಲೀಟ್ ಮಾಡಿ ನಾನು ಕುಚ್ಚನ್ನ ಕಟ್ಕೊಂಡು ನಿಮಗೆ ಡಿಸೈನ್ ಯಾವ ರೀತಿ ಬಂದಿದೆ ಅಂತ ತೋರಿಸ್ಕೊಡ್ತೀನಿ. ಈ ಡಿಸೈನ್ ಇಷ್ಟ ಆಗಿದರೆ ಫ್ರೆಂಡ್ಸ್ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಇದು ಫುಲ್ ಫಿನಿಶ್ ಮಾಡಿ ನಿಮಗೆ ತೋರಿಸ್ತೀನಿ.